ಯಾವುದೇ ಪ್ರಾಣಿಗಳನ್ನು ಹತ್ಯೆ ಮಾಡೋದು, ಅಂಗವೈಕಲ್ಯ ಅಂಗಗಳನ್ನು ವೈಫಲ್ಯಗೊಳಿಸ್ತಕ್ಕಂಥದ್ದು, ಕಿಲ್ಲಿಂಗ್ ಆರ್ ಮೇಮಿಂಗ್, ಇದು ಕಾನೂನು ಪ್ರಕಾರ ಶಿಕ್ಷಾರ್ಹ ಅಪರಾಧ. ಈ ದಿಶೆಯಲ್ಲಿ ವಿಶ್ವ ಪ್ರಾಣಿ ಕಲ್ಯಾಣ ಮಂಡಳಿ ಕರ್ನಾಟಕ ಸರ್ಕಾರವನ್ನು, ಮೈಸೂರು ಜಿಲ್ಲಾಡಳಿತವನ್ನು, ಪೊಲೀಸ್ ಇಲಾಖೆಯನ್ನು ಹಾಗೂ ಟೆಂಪಲ್ ಕಮಿಟಿಯವರನ್ನು ವಿನಂತಿ ಮಾಡ್ಕೊಳ್ತಾ ಇದೆ. ದಯವಿಟ್ಟು ಈ ಜಾತ್ರಾ ಸಂದರ್ಭದಲ್ಲಿ ಏನು ರಾಚಪ್ಪಾಜಿಯವರ ಗದ್ದಿಗೆ ಸುತ್ತಮುತ್ತಲಿನ ಪ್ರದೇಶ, ಕಪ್ಪಡಿಯ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಯಾವುದೇ ಪ್ರಾಣಿಗಳನ್ನು ಕೊಲ್ಲಬಾರ್ದು, ಹತ್ಯೆ ಮಾಡಬಾರ್ದು ಅಂಥೇಳಿ ನಾವು ಕಳಕಳಿಯಿಂದ ವಿನಂತಿಯನ್ನು ಮಾಡ್ತೇವೆ. ಮತ್ತು ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಈ ಪ್ರಾಣಿ ಬಲಿ ತರ್ತಕ್ಕಂಥ ಒಂದು ಕ ಏನಿದೆ ಪ್ರಕ್ರಿಯೆಯನ್ನು ಬಹಳ ಕಟ್ಟುನಿಟ್ಟಾಗಿ ಪಾಲನೆ ಮಾಡಬೇಕು. ಹೈಕೋರ್ಟಿನ ಆದೇಶದ ಅನ್ವಯ ಯಾವುದೇ ಪ್ರಾಣಿಗಳನ್ನು ಆ ಜಾತ್ರಾ ಪರಿಸರಕ್ಕೆ ತರಲಿಕ್ಕೆ ಬಿಡಬಾರ್ದು ಅಂತಕ್ಕಂಥ ಒಂದು ಮನವಿಯನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ಕೊಳ್ತೇನೆ.